ಒಂದು ಚೂರು ಕೂಡ ಸೋಡಾ ಪುಡಿ ಅಥವಾ ಈಸ್ಟ್ ಹಾಕ್ಕೊಳ್ಳದೆ ಮೆದು ಮೆದುವಾಗಿರುವಂಥ ಮಲ್ಲಿಗೆ ಇಡ್ಲಿಯನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮಾಡ್ಕೋಬೇಕಾ. ಎಷ್ಟೇ ಟ್ರೈ ಮಾಡಿದರೂ ಮಲ್ಲಿಗೆ ಇಡ್ಲಿ ಮಾಡಲಿಕ್ಕೆ ಹಿಟ್ಟನ್ನು ಕರೆಕ್ಟಾಗಿ ರೆಡಿ ಮಾಡಲಿಕ್ಕೆ ಆಗ್ತಾ ಇಲ್ವಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಲ್ಲಿಗೆ ಇಡ್ಲಿ ಮಾಡುವಂಥ ಎಲ್ಲ ಸೀಕ್ರೆಟ್ ಟಿಪ್ಸನ್ನು ನೀವು ಕಲ್ತ್ಕೋಬೋದು.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಈ ಮಲ್ಲಿಗೆ ಇಡ್ಲಿ ಮಾಡುವಂಥ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಮಲ್ಲಿಗೆ ಥರ ಮೆದು ಮೆದುವಾಗಿರುವಂಥ ಇಡ್ಲಿಯನ್ನು ಮಾಡೋದಕ್ಕೆ ಹಿಟ್ಟನ್ನು ಯಾವ ಥರ ರೆಡಿ ಮಾಡ್ಕೋಬೇಕು, ಅದು ಒಂಚೂರು ನಾವು ಸೋಡಾ ಪುಡಿ ಹಾಕೊಳ್ಳೋದೇ ಸೂಪರ್ ಆಗಿರುವಂಥ ಹಿಟ್ಟನ್ನು ಯಾವ ಥರ ರೆಡಿ ಮಾಡ್ಕೊಳ್ಳೋದು, ಮಲ್ಲಿಗೆ ಇಡ್ಲಿಯನ್ನು ಯಾವ ಥರ ಮಾಡೋದು, ಎಲ್ಲ ಟಿಪ್ಸನ್ನು ಪರ್ಫೆಕ್ಟಾಗಿ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ಮಲ್ಲಿಗೆ ಇಡ್ಲಿ ಮಾಡಲಿಕ್ಕೆ ನೀವು ಬೆಳ್ತಿಗೆ ಅಕ್ಕಿ ತೊಗೋಬೋದು, ಇಡ್ಲಿ ರೈಸ್ ತೊಗೋಬೋದು ಅಥವಾ ದೋಸೆ ರೈಸ್ ಯಾವುದು ಬೇಕಾದರೂ ತೊಗೋಬೋದು. ನೀವು ರುಬ್ಬೋದಕ್ಕಿಂತ ಒಂದು ನಾಲ್ಕರಿಂದ ಆರು ಗಂಟೆ ಮುಂಚೆ ಅಕ್ಕಿಯನ್ನು ನೆನೆ ಹಾಕಬೇಕು. ಒಂದು ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ ದೊಡ್ಡ ಲೋಟದಲ್ಲಿ. ನಾನು ಕರೆಕ್ಟಾಗಿ ಪರ್ಫೆಕ್ಟ್ ಮೆಷರ್ಮೆಂಟ್ ಹೇಳ್ತಾ ಇದ್ದೇನೆ. ಒಂದು ಲೋಟ ಅಕ್ಕಿಯನ್ನು ನಾನು ನೆನೆ ಹಾಕಿ ಇಟ್ಟಿದ್ದೇನೆ. ಅದಾದ ನಂತರ ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಉದ್ದನ್ನು ಹಾಕ್ಕೊಂಡಿದ್ದೇನೆ. ಉದ್ದನ್ನು ಕೂಡ ಅಷ್ಟೇ, ನೀವು ಅಕ್ಕಿಯನ್ನು ಎಷ್ಟೊತ್ತಿಗೆ ನೆನೆ ಹಾಕ್ತೀರೋ ಆವಾಗಲೇ ಉದ್ದನ್ನು ಕೂಡ ನೆನೆ ಹಾಕಿ ಇಡಬೇಕು. ಯಾವಾಗಲೂ ಅಷ್ಟೇ ಉದ್ದು ಅಕ್ಕಿಯ ಅರ್ಧದಷ್ಟಲ್ಲ, ಒಂದು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿದರೆ ತುಂಬ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಬರುತ್ತೆ. ಹಾಗೆಯೇ ಎರಡು ಚಮಚದಷ್ಟು ಸಬ್ಬಕ್ಕಿ ಅಥವಾ ಸಾಗು ಅಂತೀವಲ್ವ, ಸಾಬುದಾನ ಅಂತೀವಲ್ವ, ಅದನ್ನ ಕೂಡ ಅಕ್ಕಿ ನೆನೆ ಹಾಕುವಾಗಲೇ ನಾನು ನೆನೆ ಹಾಕ್ಕೊಂಡಿದ್ದೇನೆ. ಸಪ್ರೇಟಾಗಿ ಬೇಕಾದರೂ ಹಾಕೋಬೋದು, ನೀವು ಸಪ್ರೇಟಾಗಿ ರುಬ್ಬೋದಿದ್ರೆ ನಾನು ಎಲ್ಲದನ್ನು ಒಟ್ಟಿಗೆ ರುಬ್ತೀನಿ, ಒಟ್ಟಿಗೆ ಬೇಕಾದರೂ ನೆನೆ ಹಾಕಲಿಕ್ಕೆ ಹಾಕೋಬೋದು. ಇನ್ನೊಂದು ನಮಗೆ ಮುಖ್ಯ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಒಂದು ಮುಷ್ಟಿಯಷ್ಟು ಅವಲಕ್ಕಿ, ಪೇಪರ್ ಅವಲಕ್ಕಿ ಅಥವಾ ನಾರ್ಮಲ್ ಅವಲಕ್ಕಿ ಇದ್ದರೂ ಓಕೆ, ಮೀಡಿಯಮ್ ಅವಲಕ್ಕಿ ಇರುತ್ತಲ್ವ ಅದಾದರೂ ಓಕೆ, ಒಂದು ಮುಷ್ಟಿಯಷ್ಟು ಬೇಕಾಗುತ್ತೆ. ನೆನೆ ಹಾಕಿರುವಂಥ ಅಕ್ಕಿಯನ್ನು ತುಂಬ ಅಕ್ಕಿ, ಉದ್ದು ಮತ್ತು ಸಾಬುದಾನ ಇರುತ್ತಲ್ವ, ಸಾಗು ಅಥವಾ ಸಬ್ಬಕ್ಕಿ, ಇದನ್ನ ತುಂಬಾ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ತೊಳ್ಕೊತೀರೋ ಅಷ್ಟು ಕ್ಲೀನಾಗಿ, ಅಷ್ಟು ಅಂದರೆ ಬಿಳಿ ಬಿಳಿಯಾಗಿ ಮಲ್ಲಿಗೆ ಇಡ್ಲಿ ಬರುತ್ತೆ. ನಾನು ಕಮ್ಮಿ ಕ್ವಾಂಟಿಟಿ ಇರೋದ್ರಿಂದ ಎಲ್ಲದನ್ನು ಒಟ್ಟಿಗೆ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಮುಷ್ಟಿಯಷ್ಟು ಅವಲಕ್ಕಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನ ಜಸ್ಟ್ ಒಂದೆರಡು ಸರಿ ಕೈಯಲ್ಲಿ ನೀವು ಹಿಚುಕಿ ಬಿಟ್ಟರೆ ಅದು ಮೆತ್ತಗಾಗುತ್ತೆ. ಅದನ್ನು ಕೂಡ ಹಾಕೋಬೇಕು. ರುಬ್ಬುವಾಗಲೇ ನಾವು ಅವಲಕ್ಕಿಯನ್ನು ಹಾಕೊಳ್ಳೋದು. ಅವಲಕ್ಕಿ ಜಾಸ್ತಿ ಹಾಕೋಕೆ ಹೋಗಬೇಡಿ, ಒಂದು ಮುಷ್ಟಿಯಷ್ಟು ಅವಲಕ್ಕಿ ಸಾಕು. ಇವಾಗ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ನಾವು ಫಸ್ಟ್ ಇದನ್ನ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಡ್ಲಿಗೆ ಅಕ್ಕಿ ರುಬ್ಬುವಾಗ ಸ್ವಲ್ಪ ತರಿ ತರಿ ಇರಬೇಕು, ತುಂಬ ದೋಸೆಗೆ ನಾವು ರುಬ್ಬುವಷ್ಟು ಹಿಟ್ಟು ನುಣ್ಣಗೆ ಆಗಬಾರ್ದು. ಅದಾದ ನಂತರ ಕ್ಲೀನಾಗಿ ಡ್ರೈ ಆಗಿರುವಂತಹ ಒಂದು ಪಾತ್ರೆಗೆ ಈ ಹಿಟ್ಟನ್ನು ಹಾಕ್ಕೊಳ್ಳಿ.
ಜಾಸ್ತಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಿಟ್ಟೊಂದು ಸ್ವಲ್ಪ ದಪ್ಪ ಇದ್ರೇ ಒಳ್ಳೆಯದು, ಕರೆಕ್ಟಾಗಿ ಉದುಗು ಬರುತ್ತೆ. ಕೈಯಿಂದ ಮಿಕ್ಸ್ ಮಾಡಿದ್ರೇ ಒಳ್ಳೆಯದು, ಯಾಕಂತಂದರೆ ಕೈ ಬೆಚ್ಚಗಿರುತ್ತಲ್ವ, ಆ ಬೆಚ್ಚಗಿನ ಶಾಖ ಹಿಟ್ಟಿಗೆ ತಾಗಿದಾಗ ಬೇಗ ಉದುಗೆ ಬರುತ್ತೆ. ಸ್ಪೂನಲ್ಲೆಲ್ಲ ನೀವು ಮಿಕ್ಸ್ ಮಾಡೋದು ಬೇಕಾಗಿಲ್ಲ. ಮಿಕ್ಸ್ ಮಾಡಿ ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳುವಾಗ ನಾವು ಉಪ್ಪು ಹಾಕೋದು ಏನೂ ಬೇಕಾಗಿಲ್ಲ. ನೆಕ್ಸ್ಟ್ ಡೇ ಉಪ್ಪು ಹಾಕಿದರೆ ಸಾಕು. ಕ್ಲೀನಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈ ಹದಕ್ಕೆ ರೆಡಿ ಆದ ನಂತರ ಒಂದು ತಟ್ಟೆಯನ್ನು ಮುಚ್ಚಳನ ಮುಚ್ಚಿಬಿಟ್ಟು ಅದರ ಮೇಲೆ ಯಾವುದಾದ್ರೂ ಭಾರದ ವಸ್ತುವನ್ನು ಇಟ್ಟುಬಿಡ್ಬೇಕು. ಯಾಕಂತಂದರೆ ಒಂದು ಚೂರು ಕೂಡ ಗಾಳಿ ಒಳಗಡೆ ಹೋಗಬಾರ್ದು. ಎಷ್ಟು ಟೈಟಾಗಿ ನೀವು ಇಡ್ಲಿ ಪಾತ್ರೆಯನ್ನು ಇಡ್ಲಿ ಇಡ್ಲಿಗೆ ಅಕ್ಕಿ ರುಬ್ಬಿದ ಪಾತ್ರೆಯನ್ನು ಮುಚ್ಚಿರ್ತೀರೋ ಅಷ್ಟು ಬೇಗ ಉದುಗು ಬರುತ್ತೆ. ಮತ್ತು ಸ್ವಲ್ಪ ಬೆಚ್ಚಗಿನ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ಯಾವುದಾದ್ರೂ ಒಂದು ಬಟ್ಟೆನ ಕವರ್ ಮಾಡಿಟ್ಟರು ಒಳ್ಳೆಯದು, ಯಾಕಂತಂದರೆ ತುಂಬ ಬೇಗ ಉದುಗಿ ಬರುತ್ತೆ. ಇವಾಗ ಸೆಕೆ ಟೈಮ್ ಆಗಿರೋದ್ರಿಂದ ಎಂಟರಿಂದ ಹತ್ತು ಗಂಟೆ ಒಳಗಡೆ ತುಂಬ ಚೆನ್ನಾಗಿ ಅಕ್ಕಿ ಹಿಟ್ಟು ಉಬ್ಬರಿಸಿ ಬರುತ್ತೆ. ನಾನು ಒಂದು ಚೂರು ಸೋಡಾ ಪುಡಿ ಹಾಕಿಲ್ಲ ಹಾಕಿಲ್ಲ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ನೀಟಾಗಿ ಹಿಟ್ಟು ಉದುಕಿ ಅದು ಉಬ್ಬರಿಸಿ ಬಂತು ಅಂತ. ನೀವು ಒಂಚೂರು ಬೇಕಾದರೆ ಚಿಟಿಕೆಯಷ್ಟು ಸೋಡಾ ಪುಡಿನ ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಳ್ಳೋವಾಗ ಹಾಕ್ಬೋದು. ಅಥವಾ ಹಿಟ್ಟು ಬೆಳಗ್ಗೆ ಕೂಡ ಬಂದಿಲ್ಲ ಕರೆಕ್ಟಾಗಿ ಅಂತಂದರೆ ಒಂದು ಗಂಟೆ ಮುಂಚೆ ಇಡ್ಲಿ ಮಾಡೋಕ್ಕಿಂತ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಡ್ಬೋದು. ಇಲ್ಲ ಒಂದು ತಟ್ಟೆಯಲ್ಲಿ ಬಿಸಿ ನೀರು ತಗೊಂಡು, ಉಗುರು ಬೆಚ್ಚಗಿಂತ ಜಾಸ್ತಿ ಬಿಸಿ ಇರಬೇಕು, ಬಿಸಿ ನೀರನ್ನು ತಗೊಂಡು ಅದರಲ್ಲಿ ಇಡ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ ಆ ಪಾತ್ರೆನ ಒಂದು ಗಂಟೆ ಇಟ್ಬಿಡಬೇಕು. ಆವಾಗ ಕೂಡ ನಿಮಗೆ ಹಿಟ್ಟು ಉಬ್ಬರಿಸಿ ಬರುತ್ತೆ. ಒಂದು ವೇಳೆ ಉಬ್ಬರಿಸಿ ಬಂದಿಲ್ಲದಿದ್ದರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಇಡ್ಲಿ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಹಿಟ್ಟನ್ನು. ಅದಾದ ನಂತರ ಇಡ್ಲಿ ಮಾಡೋಣ. ನೋಡಿ, ಇಡ್ಲಿ ಮಾಡುವಂಥ ಟ್ರೇಗಳಿಗೆ ನಾನು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಬಿಟ್ಟು ಹಿಟ್ಟನ್ನು ಹಾಕ್ಕೊತಾ ಇದ್ದೇನೆ. ಹಾಕಿಬಿಟ್ಟು ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ತಾ ಇದ್ದೇನೆ. ಹೈ ಫ್ಲೇಮ್ ಇಟ್ಟು ಎಂಟರಿಂದ ಹತ್ತು ನಿಮಿಷ ಸಾಕು, ಜಾಸ್ತಿ ಏನೂ ಬೇಡ. ಬೇಯಿಸಿದರೆ ಹೈ ಫ್ಲೇಮಲ್ಲಿ ಬೇಯಿಸಿದರೆ ಸೂಪರ್ ಆಗಿರುವಂಥ ಇಡ್ಲಿ ರೆಡಿ ಆಗುತ್ತೆ. ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಯಾವ ಥರ ಇಡ್ಲಿ ರೆಡಿಯಾಗಿದೆ ಅಂತ. ಇದನ್ನ ಬಿಸಿ ಇರುವಾಗಲೇ ತೆಗೆದು ಒಂದು ಸ್ವಲ್ಪ ಮೇಲ್ಗಡೆ ನೀರು ಚಿಮುಕಿಸಿ ಇಡ್ಬೋದು, ಅಥವಾ ಕೆಳಗಡೆ ಒಂದು ಸ್ವಲ್ಪ ತಣ್ಣ ಅಂದರೆ ಒದ್ದೆ ಬಟ್ಟೆನ ಹಾಕಿ ಅದರ ಮೇಲೆ ಈ ಟ್ರೇನ್ ಇಟ್ಟರೂ ಕೂಡ ಒಂದೆರಡು ಮೂರು ನಿಮಿಷ ಬಿಟ್ಟು ನೀಟಾಗಿ ಎಬ್ಬಿಸಿದರೆ ಕ್ಲೀನಾಗಿ ಎದ್ದು ಬರುತ್ತೆ. ನೋಡಿ, ಸೂಪರಾಗಿರುವಂಥ ಮೆದು ಮೆದುವಾಗಿರುವಂಥ ಮಲ್ಲಿಗೆ ಇಡ್ಲಿ ಎಷ್ಟು ಸುಲಭದಲ್ಲಿ ರೆಡಿ ಮಾಡ್ಕೊಂಡ್ವಿ ಅಂತ. ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿ. ಸಬ್ಬಕ್ಕಿ ಹಾಕಿ ಇಡ್ಲಿ ಸಾಫ್ಟಾಗಿ ಬರುತ್ತೆ, ಮೆದುವಾಗಿ ಬರುತ್ತೆ. ಹಾಗೆಯೇ ಅವಲಕ್ಕಿ ಒಂದೆರಡು ಮುಷ್ಟಿ ಜಾಸ್ತಿ ಇದ್ದರೆ ಎರಡು ಮುಷ್ಟಿ ಹಾಕ್ಕೊಳ್ಳಿ, ಒಂದು ಲೋಟ ಆದರೆ ಒಂದು ಮುಷ್ಟಿ ಅನ್ನ ನೀರಲ್ಲಿ ಹಾಕಿ ಮೆತ್ತಗೆ ಮಾಡಿ ಹಾಕಬೇಕು. ಆವಾಗಲೂ ಇಡ್ಲಿ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ಒಂದು ವೇಳೆ ಬೆಳಗ್ಗೆ ತನಕ ನಿಮಗೆ ಇಡ್ಲಿ ಮಾಡುವ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿಲ್ಲದಿದ್ದರೆ ಇಡ್ಲಿ ಮಾಡೋಕ್ಕಿಂತ ಒಂದು ಗಂಟೆ ಮುಂಚೆ ಬಿಸಿನೀರಿನ ಪಾತ್ರೆಯಲ್ಲಿ ಹಿಟ್ಟಿನ ಪಾತ್ರೆಯನ್ನು ನೀವು ಇಟ್ಬಿಡಬೇಕು. ಕ್ಲೀನಾಗಿ ಹಿಟ್ಟು ಉಬ್ಬರಿಸಿ ಬರುತ್ತೆ.
ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.